ಸಿದ್ದರಾಮಣ್ಣವರು ಅವ ಬಹಳ ದೊಡ್ಡ ರೀತಿಯಲ್ಲಿ ವ್ಯಾಖ್ಯಾನ ಮಾಡಿ ಮಾತನಾಡಿದ್ರು. ಬಹಳ ರೌಡಿ ಹೊಡಿಬಾರ್ದಾಗಿತ್ತು, ಮಾಡಬೇಕಾದ್ದು ಸರ್ಕಾರದ ಆದ್ಯ ಕರ್ತವ್ಯ, ಇದು ಮಾಡೋಕ್ಕಾಗಲಾರ್ದ ಹೇಳಿತನನ್ನ ಪ್ರದರ್ಶನ ಮಾಡಿದ್ದೀರಿ, ಹಾಗೆ ಹೀಗೆ ಅಂತ ಏನೆಲ್ಲ ಶಬ್ದಗಳನ್ನು ಬಳಸಿ ಮಾತನಾಡಿದಿರಿ. ಆದರೆ ಈಗ ನೀವು ಅಧಿಕಾರಕ್ಕೆ ಬಂದಿರಿ, ಬಂದು ಭಾಳ ದಿವಸ ಆಯ್ತು, ಈಗ 2.5 ವರ್ಷ ಆಯಿತು. ನೀವು ನಿಮ್ಮ ಗ್ಯಾರಂಟಿ ಎಲ್ಲ ಗ್ಯಾರಂಟಿನೇ ಮಾಡಿದ್ದೀರಿ. ಈ ಗ್ಯಾರಂಟಿ ಮಾಡುವಾಗ ಮತ್ತೊಂದು ವರದಿ ಮಾಡ್ತೀರಿ. ಮತ್ತೆ ಇನ್ನೊಂದು ತಮ್ಮ ಗಮನಕ್ಕೆ ತರಕ್ಕೆ ಬಯಸ್ತೀನಿ. ಈಗ ನೀವು ಯಾವ ಗ್ಯಾರಂಟಿ ಮೇಲೆ ನೀವು ಎಷ್ಟಿನ ಮತ್ತೆ 3% ಮೇಲೆ ಏರಿಸಿದ್ರಿ? ಅವಾಗ 3% ಇತ್ತು, 4% ಹೆಚ್ಚುವರಿಯಾಗಿ ಮಾಡಿದ್ರಿ. ಈಗ ನಮ್ಗೆ 15% ಇರ್ತಕ್ಕಂಥದ್ದು 17% ಮಾಡಿದ್ರಿ. ಯಾವ ದತ್ತಾಂಶದ ಮೇಲೆ ಮಾಡಿದ್ರಿ? ಅದಕ್ಕೆ ಬೇಕಾಗಿಲ್ಲ ನೀವು ದತ್ತಾಂಶ. ಈಗ ನೀವು ದತ್ತಾಂಶ ಕೇಳ್ತೀರಿ ನಮಗೆ, ಈ ದತ್ತಾಂಶ ಇಲ್ಲ ಅಂತ ಹೇಳ್ತೀರಿ. ಆದ್ರೆ ಅದು ಮಾಡುವಾಗ ಯಾವ ದತ್ತಾಂಶದ ಮೇಲೆ ಮಾಡಿದ್ರಿ ನೀವು? ನಾಗಮೋಹನ್ ದಾಸ್ ಅವರು ಏನೋ ಹೇಳಿದ್ರು ಅಂತ ಹೇಳ್ಬಿಟ್ಟು ಅವರು ವರದಿ ಮೇಲೆ ನೀವು ಮಾಡಿದ್ರಿ, 4% ಹೆಚ್ಚು ಮಾಡಿದ್ರಿ, ಮತ್ತೆ 2% ನಮಗೆ SCಗಳಿಗೆ ಹೆಚ್ಚು ಮಾಡಿ 15% ಇರ್ತಕ್ಕಂಥದ್ದು 57% ಹೆಚ್ಚು ಮಾಡಿದ್ರಿ, 3% ಏನೋ ಇರ್ತಕ್ಕಂಥದ್ದು 7% ಹೆಚ್ಚು ಮಾಡಿದ್ರಿ.
ಇದು ಕೂಡ ಈ ಕರ್ನಾಟಕದಲ್ಲಿ ನಾವು ಈ ಪ್ರತ್ಯೇಕ ಮೀಸಲಾತಿ ಕೊಡಬೇಕು, ಪರಿಶಿಷ್ಟ ಜಾತಿಯ ಶೇಕಡ 15ರಲ್ಲಿ ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ನಮ್ಗೆ 8% ಕೊಡಬೇಕು ಅನ್ನುವಂಥ ಹೋರಾಟ ಮಾಡ್ತಾ ಬಂದೀವಿ. ಅದು ಇಲ್ಲಿ ಸ್ಟಾರ್ಟ್ ಆಯಿತು. ಆಮೇಲೆ ಆಂಧ್ರದಲ್ಲಿ ಅದು ಸಕ್ಸಸ್ ಆಯಿತು. ಅಲ್ಲಿ ಚಂದ್ರಬಾಬು ನಾಯ್ಡು ಅವರು ಒಂದು ಕಾನೂನಿನ ಮೂಲಕ ಅದನ್ನು ಜಾರಿ ತಂದರು. ಕರ್ನಾಟಕದಲ್ಲಿ ಮೊದಲು ಸ್ಟಾರ್ಟ್ ಆಗಿದ್ದಿದೆ ಪ್ರತ್ಯೇಕ ಮೀಸಲಾತಿ ಬೇಕು ಮಾದಿಗರಿಗೆ ಅಂತೇಳಿ. ಸೊ ಹಿಂಗಾಗಿ ಇಲ್ಲಿ ಏನೇ ಕಾನೂನು ಕೆಲವೆಲ್ಲ ಅಡ್ಡಿ ಆಯಿತು. ಈಗ ಕೊನೆಗೆ ಸುಪ್ರೀಂ ಕೋರ್ಟು ಆಗಸ್ಟ್ 1ನೇ ತಾರೀಕು 24 ಇಸ್ವಿನಲ್ಲಿ ನಾವು ಪರವಾಗಿ ತೀರ್ಪು ಕೊಟ್ಟಿದೆ. 7 ಜನರ ನ್ಯಾಯಾಧೀಶರ ಒಂದು ಬೆಂಚ್ ಕೊಟ್ಟಿದೆ. ಅದರಲ್ಲಿ ಆಯಾ ರಾಜ್ಯಗಳಿಗೆ ಈ ಒಳ ಮೀಸಲಾತಿ ಜಾರಿ ಮಾಡುವಂತ ಅಧಿಕಾರ ಇದೆ ಅಂತ ಹೇಳಿದ್ದಾರೆ. ಆ ಪ್ರಕಾರ 8 ತಿಂಗಳಾಗೋಯ್ತು. ಮೊದಲು ಸ್ಟಾರ್ಟಿಂಗ್ ಅಲ್ಲಿ ಒಂದು ಮುಖ್ಯಮಂತ್ರಿಗಳು ನಾವು ಮಾಡ್ಬಿಡ್ತೀವಿ, ನಾನು ಇದ್ದಂತ ಅಡೆತಡೆಯಲ್ಲಿ ನಿರ್ವಹಣೆ ಆಗಿದೆ ಅಂತ ಹೇಳಿದ್ರು. 7 ತಿಂಗಳು ಯಾಕೆ ಲೇಟ್ ಮಾಡಿದ್ರು? ವರದಿ ಮೇಲೆ ವರದಿ ತಗೊಳ್ಳೋದಕ್ಕೆ ನಾಗಮೋಹನ್ ದಾಸ್ ಒಬ್ಬ ನ್ಯಾಯಾಧೀಶನ ಯಾಕೆ ನೇಮಕ ಮಾಡಿದ್ರು? ಇದೆಲ್ಲ ಡಿಲೇ ಟ್ಯಾಕ್ಟಿಸ್ ಮಾಡ್ತಾರೆ, ಅದು ನಮ್ಗೆ ಬೇಕಾಗಿಲ್ಲ. ನೀವು ನಿಜವಾಗ್ಲೂ ಈ ಮಾದಿಗ ಉದ್ಧಾರ ಮಾಡಬೇಕು, ಇವ್ರಿಗೆ ನ್ಯಾಯ ಕೊಡಬೇಕು ಅನ್ನೋದೇನೋ ಇದ್ದಿದೆ, ದಯಮಾಡಿ ಈ ತಕ್ಷಣ ಯಾವುದೇ ಒಂದು ಇದು ಬೇಕಾಗಿಲ್ಲ. ನಿಮ್ ಸುಪ್ರೀಂ ಕೋರ್ಟ್ ಎಲ್ಲ ಹೇಳಿದ್ಮೇಲೆ ಇನ್ನೇನು ಬೇಕು ನಿಮ್ಗೆ? ನಮ್ಮ ರಾಜ್ಯ ಅಧ್ಯಕ್ಷ ಹೇಳ್ದಂಗೆ ಈಗಾಗಲೇ ಯಾವುದೋ ಒಂದು ಕೊಟ್ರಲ್ಲ, ಅವಾಗ ಯಾವ ಎಂಪಿರಿಕಲ್ ಡೇಟಾ ತಗೊಂಡ್ರಿ? 7% ಮಾಡಿದ್ರಲ್ಲ ಎಸ್ ಟಿಗಳಿಗೆ, ಎಸ್ ಸಿಗೆ 17% ಮಾಡಿದ್ರಲ್ಲ, 2% ಜಾಸ್ತಿ ಮಾಡಿದಾಗ ಅವಾಗ ಯಾವ ಡೇಟಾ ತಗೊಂಡ್ರಿ? ಯಾವ ಸುಪ್ರೀಂ ಕೋರ್ಟ್ ಹೇಳಿತ್ತು? ಅದೇನು ಹೇಳಿಲ್ಲ, ಅದಕ್ಕೆ ಮುಂಚೆನೆ ಜಾರಿ ಮಾಡಿದ್ರಲ್ಲ. ಹಂಗೆ ಹಿಂದೆ ನಮ್ಗೆ.
ಕೋರ್ಟು ಅದಕ್ಕೂ ನೀವು ಬೆಲೆ ಕೊಡಲಿಲ್ಲ ಅಂದರೆ ಇನ್ನು ಇವತ್ತೇ ಸಿದ್ದರಾಮಯ್ಯ ನೋಟಿಸ್ ಜಾರಿ ಮಾಡಿದ್ದಾರೆ ಆಲ್ರೆಡಿ. ಇವೆಲ್ಲ ನೀವು ಒಬ್ಬ ವಕೀಲರಾಗಿ ಪ್ರತಿಯೊಬ್ಬರು ಏನು ಕೇಳ್ತಾ ಇದ್ದಾರೆ ಅಂದರೆ ನಮ್ಮ ವಾದಿಗೆ ನಮ್ಮ ಹಕ್ಕು ನಮ್ಗೆ ಕೊಡಿ ಅಂತ ಕೇಳ್ತಾರೆ. ಬೇರೆ ಏನಾರ ಕೇಳ್ತಾವ್ರ?
ಈಗ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ನಮ್ಮ SC PS TSP ಹಣ ದುರ್ಬಳಕೆ ಮಾಡ್ಕೊಂಡಿದ್ದಾಯಿತು, ಎಲ್ಲ ಗ್ಯಾರಂಟಿ ಬಳಸಿದ್ದಾಯಿತು. ನಮ್ಮ ಅಧಿಕಾರ ನಾವು ಕೇಳೋಕೆ ನೀವು ಈ ಥರ ಮಾಡ್ತಂದ್ರೆ ಆ ತೆಲಂಗಾಣ ಮತ್ತು ಆಂಧ್ರದ ಒಂದು CMಗಳು ನೋಡಿದ್ರೆ ನೀವು ಬುದ್ಧಿ ಕಲಿಬೇಕಾಗುತ್ತೆ ಸಿದ್ದರಾಮಯ್ಯನವರು. ನೀವು ದಯವಿಟ್ಟು ನೋಡಿ, ಇವತ್ತು ಎಂಥದ್ದು ಇಡೀ ಮಾದಿಗ ಸಂಘ ಈ ಪ್ರತಿಯೊಂದು ಸಂಘಟನೆಗಳನ್ನು ಹೋರಾಟ ಮಾಡ್ತಾರೆ. ಏನಕ್ಕೋಸ್ಕರ ಮಾಡ್ತಾರೆ? ನಮ್ಮ ಹಕ್ಕು ನಮಗೋಸ್ಕರ. ಅದಕ್ಕೋಸ್ಕರ ಕೇಳ್ತಾರೆ ಬಿಟ್ರೆ ಬೇರೆ ಯಾವುದಿಲ್ಲ. ಆಮೇಲೆ ನೀವೇನಾದರೂ ಈ ಒಂದು ವಿಚಾರಕ್ಕೆ ನೀವು ಕೊಡಲಿಲ್ಲ ಅಂದರೆ ಮುಂದಿನ ವಿಧಾನಸಭೆಯಲ್ಲಿ ಏನು 224 ವಿಧಾನಸಭಾ ಕ್ಷೇತ್ರಗಳಲ್ಲಿ ವಿಧಾನಸಭಾ ನಡೀತಾ ಇದೆ, ಬರೀ 24 ನೀವು ಕಾಂಗ್ರೆಸ್ ಹಿಡಿತೀರಾ, 24 ಮೇಲೆ ಒಂದು ಗೆಲ್ಲಲ್ಲ. ಇದಕ್ಕೆ ನಾವು ಮಾದಿಗರು ಬುದ್ಧಿ ಕಲಿಸ್ತೀವಿ ಅಂತೇಳಿ ನಾವು ಈ ಒಂದು ಮಾಧ್ಯಮ ಮುಖಾಂತರ ನಾವು ವಿಚಾರನ ತಾವೆಲ್ಲ.